ವಿಜೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಕೋನ್ ರೆಡ್ಡಿ ಅವರೇ,
ಏನ್ ಸಂಬಂಧ ಇದೆ ವಿಜೇಂದ್ರ ಅವ್ರಿಗೆ?
ಉತ್ತರ ಕರ್ನಾಟಕ ಚರ್ಚೆ ಮಾಡಕ್ ಇಲ್ಲ.
ಅವ್ರ ಹೆಸರಿದ್ಯಾ? ಹೆಸರಿಲ್ಲ ಎಲ್ಲ
ಈಗ
ನಾವು
ಅವ್ರ ಮೇಲೆ ನೂರ ಐವತ್ತು ಅವ್ರು ಯಾಕೆ ಕೊಡ್ತಾರೆ ನೂರ ಐವತ್ತು ಕೋಟಿ?
ಈಲ್ಡಾಗಿಲ್ಲ, ಈಲ್ಡಾಗಿಲ್ಲ, ಅವರು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ, ಅಲ್ಲಿ ಅವ್ರ ಹೆಸರೇ ಇಲ್ಲ, ಅವ್ರ ಯಾಕೆ ನೂರ ಐವತ್ತು ಕೋಟಿ ಕೊಡ್ಬೇಕು?
ಮಾತಾಡ್ತಾರೆ ಈಲ್ಡಾಗಿಲ್ಲ ಅವರು. ಆಯ್ತು, ಮುಗೀತಲ್ಲ. ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಸಚಿವ
ಈಗ ನಾನ್
ಮಾನ್ಯ
ಸಚಿವರಾದ
ಕೇಳಿದಿಷ್ಟೇ, ಅವ್ರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ ಸರ್, ಈಗ
ಮಾಡಬಾರ್ದ
ಈಗ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಇದನ್ನು ನೀವು ಚರ್ಚೆ ಮಾಡಿಕೊಂಡ್ರೆ ಇದೇ ಚರ್ಚೆಲ್ಲ ಬೇರೆ.
ಅವರು ಸರ್ ವಿರೋಧ ಪಕ್ಷದ ನಾಯಕ ಇಲ್ಲ, ಕ್ಲಾರಿಫಿಕೇಶನ್ ಪ್ರಶ್ನೆ ಅಲ್ಲ
ನೋಡಿ, ನೀವು ಚರ್ಚೆ ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊತ್ತು ಕೂಡ ಚರ್ಚೆ ಮಾಡಿಕೊಂಡು ಹೋಗ್ಬೋದು.
ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಅಂದ್ರೆ ಈಗ ಈಗ ಎಸ್ I T ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ.
ನೀವು clarification ಕೊಟ್ಟು ಇದ್ದಂತ ಸಮಯ ದೂರ ಮಾಡಿ ನಾವು ಚೆನ್ನಾಗಿ ಉತ್ತರ ಕರ್ನಾಟಕದ ಆ ಒಂದು ವಿಚಾರ ಮುಂದೆ ಇಚ್ಛೆ ಇದ್ರೆ ತಾವೆಲ್ಲ ಕೂಡ ಸಮಾಧಾನದ ಕೂತ್ಕೊಳ್ಳಿ.
ಆ ಎಸ್ I T ನಾಯಿಗಳಿಗೆ ಅಧ್ಯಕ್ಷರೇ, ಪದೇ ಪದೇ ನನ್ನ ಹೆಸರನ್ನ ಉಲ್ಲೇಖಿಸಿದ್ದಾರೆ.
ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರಲ್ಲಿ
ಒಂದ್ ನಿಮಿಷ ಇಲ್ಲ ಅಧ್ಯಕ್ಷರೇ, ಸಚಿವರು ಬೇಜವಾಬ್ದಾರಿ ಅಂತಾರೆ, ಆ ಹೆಸರು ಹೇಳಿದ್ದಾರೆ, ಅದ್ ನಾವು ಹೇಳ್ಬೇಕಲ್ಲ.
ಕರೆಕ್ಟ್. ಈಗ
ನಾನು ಇಲ್ಲ, ಏನು ಕ್ಲಾರಿಫಿಕೇಶನ್ ಇಲ್ಲ.
ಜವಾಬ್ದಾರಿ ಅಂದ್ರೆ ಇನ್ನೇನು? ಬೇಜವಾಬ್ದಾರಿತನ ಅಂದ್ರೆ ಇನ್ನೇನದು?
ಮಾನ್ಯ ಹೇಳಿದ್ರಲ್ಲ, ಹೇಳಿದ್ರಲ್ಲ, ಅರೆ
ಯಾವ ಆಧಾರದ ಮೇಲೆ ಮಾತಾಡಿದ್ದೀರಿ ನೀವು? ಯಾವ ಪ್ರಸ್ತಾಪ ಮಾಡಿದ್ರೆ ತಾವು ಕೊಡಿ ಮತ್ತೆ ಸಿಬಿಐಗೆ
ಕೊಡಿ, ಸಿಬಿಐ ಕೊಡಿ,
ಹೇಳೋದು ಇಟ್ಕೊಳ್ಳಿ.
ವರದಿ
ವಕ್ಫ್ ಬೋರ್ಡ್
ಯಾರು ಹೇಳಿಲ್ಲ,
ಆಧಾರದ ಮೇಲೆ ಸಿಬಿಐ ಕೊಡಿ.
ವಕ್ಫ್ ಬೋರ್ಡ್ ಕೊಡಿ,
ಯಾರು ಯಾಕೆ ಹೆದರ್ತಾ ಇದ್ದೀರಾ?
ಕೊಡಿ, ಸಿಬಿಐ ಕೊಡಿ.
ಯಾಕೆ ಹೆದರ್ತಾ ಇದ್ದೀರಾ?
ವಕ್ಫ್ ಬೋರ್ಡ್ ಸಿಬಿಐ
ಹೊಸ
ಎಲ್ಲ ಬರ್ತಿ.
ಇಲ್ಲ, ನೀವೇ ಹೇಳ್ತಾ ಇದ್ರಲ್ಲ ಸರ್.
ಫೋಟೋ ತೋರಿಸಿದೀನಿ ಎಲ್ಲ ಯಾರ್ಯಾರವ್ರೆ ಅಂತ.
ಏನ್ ಜವಾಬ್ದಾರಿತನ ಹೇಳಿಕೆ
ಮತ್ತೆ
ಫೋಟೋ
ಕೊಟ್ಟಿದ್ದೀರ?
ಯಾಕೆ ಹೇಳಿಲ್ಲ?
ತೋರಿಸಿದೀನಿ. ಅಧಿವೇಶನ ಬರ್ಲಿ, ಕೊಡಿ ಸಿಬಿಐಗೆ.
ಮಾನ್ಯ ಸಭಾಧ್ಯಕ್ಷರೇ,
ದಮ್ಮಿದ್ರೆ ಕೊಡಿ ಸಿಬಿಐಗೆ,
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಮತ್ತೆ ಚರ್ಚೆ ಮಾಡ್ತೀವಿ ನೀವು?
ಕೊಡಿ.
ಅದೇ ಅದೇ ಹೇಳ್ತಾ ಇದೀನಿ.
ನೀವು ತಂದಿದ್ದ ಆಧಾರ ಅಮೆರಿಕನ್
ಸಿಬಿಐ
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಗಾಳಿ ಕೊಡಿ ಸಿಬಿಐಗೆ ಅಂತ ಹೇಳ್ತಾ ಇದ್ದೀವಿ.
ಹೇಳಿಕೆ ಕೊಡೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಒಂದ್ ನಿಮಿಷ
ಆಯ್ತು, ನಾನ್ ರೆಡಿ. ನೀವು ಆ ಕಡೆಗೆ ಚರ್ಚೆ ಮಾಡಿ.
ಕೊಡಿ, ಕೊಡಿ ಸಿಬಿಐ.
ಇಲ್ಲ ಇಲ್ಲ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು.
ಆಯ್ತು, ಈಗ ಇದು ಸಿಬಿಐ ಕೊಡ್ಬೇಕಾದ್ರೆ ಮುಂಚೆ ಒಂದು ನಿಮಿಷ ಇಲ್ಲ ಹೇಳ್ದು ಕೇಳಿ.
ಕರೀರಿ, ಮುಖ್ಯಮಂತ್ರಿನೂ ಸೇರ್ಸ್ಕರೀರಿ. ಆ ಮುಖ್ಯಮಂತ್ರಿಗಳನ್ನೂ ಕರೀರಿ, ಮುಖ್ಯಮಂತ್ರಿಯವರು ಮಾತಾಡ್ಲಿ.
ಆಯ್ತು ಅಶ್ವಥ್ ನಾರಾಯಣ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾತಾಡ್ದು ಕೇಳಿ, ಒಂದ್ ಸೆಕೆಂಡ್.
ತೋರಿಸು ತೋರಿಸು ತೋರಿಸು.
ಈಗ ಒಂದ್ ಸೆಕೆಂಡ್ ಮಾತಾಡ್ದು ಕೇಳಿ.
ಮುಖ್ಯಮಂತ್ರಿಗಳು ಪ್ರಿಯಾಂಕ ಖರ್ಗೆ ಅವರು ಒಟ್ಟಿಗೆ ಸೇರಿ ಸಿಬಿಐಗೆ
ಪತ್ರಿಕೆ ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು, ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು.
ನಿಮ್ಮ ಅವರೇ ಆ ಲೆಟರ್ ಬರೆಯುವುದು, ನೀವೇ ಎಲ್ಲಿ ಚರ್ಚೆ ಮಾಡುದು, ನೀವೇ.
ಸಿಬಿಐಗೆ ಹಸ್ತಾಂತರ ಮಾಡಲಿ.
ಆಯ್ತು, ಕೂತ್ಕೊಳ್ಳಿ.
ಕೆಎನ್ಎಕ್ಸ್ ಐದು ಸಂಪೂರ್ಣವಾಗಿ ಪತ್ರಿಕೆಯಲ್ಲಿ
ಅಶ್ವಥ್, ಸುಮ್ಮನೆ ಮಾತಾಡ್ಬೇಕಂತ
ರೀ,
ಅನ್ವರ್ ಬಾಲ್ಪಾಡಿ
ಮಾತಾಡ್ಕೊಂಡು
ಬೇಜವಾಬ್ದಾರಿ ಹೇಳಿಕೆ
ವರದಿ,
ಕೂತ್ಕೊಳ್ಳಿ.
ಹೇಳಿದ್ರೆ ಅದಕ್ಕೆ ಕೊಡ್ತೀವಲ್ಲ.
ಉಪಲೋಕಾಯುಕ್ತರ ವರದಿ.
ಒಂದ್ ಸೆಕೆಂಡ್, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ second, ಒಂದ್ minute, ಒಂದ್ ಮಿನಿಟ್, ಒಂದ್ ಸೆಕೆಂಡ್.
ಅನ್ವರ್ ಬಾಲ್ಪಾಡಿ ಬೇಜವಾಬ್ದಾರಿ ಕೊಟ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಅರ್ಜ ಸದಸ್ಯ, ಒಂದ್ ಸೆಕೆಂಡ್, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ವಿಜೇಂದ್ರ, ಒಂದ್ ಸೆಕೆಂಡ್. ಈಗ ನಿಮ್ಮ ಈ ಒಂದು ಅತ್ಯುತ್ತಮವಾದ ಸಂಸದೀಯ ನಿಮ್ಮ ನಡವಳಿಕೆಗಳು, ನಮ್ಮ ಎಲ್ಲ ಈ ಚರ್ಚೆಗಳನ್ನು ಮತ್ತು ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಬ್ರಿಟಿಷ್ ಜನ ಬಂದಿದ್ದಾರೆ, ಮೇಲೆ ಕೂತ್ಕೊಂಡಿದ್ದಾರೆ, ನಾನು ಸ್ವಾಗತಿಸ್ತೇನೆ. ಸೊ ನಿಮ್ಮ ಇದನ್ನೆಲ್ಲ ನೋಡಿ ಅಲ್ಲಿ ಹೋಗಿ ಹೇಳ್ತಾರೆ ಎಷ್ಟು ಚೆನ್ನಾಗಿ ಚರ್ಚೆ ಮಾಡ್ತಾರೆ, ಏನು ವಿಶೇಷವಾದ ಸಂಸದೀಯ ಪಟುಗಳಿದ್ದಾರೆ, ಯಾವ ರೀತಿ ಒಂದು
ಅಲ್ಲೂ ಇದೇ ವ್ಯವಸ್ಥೆ ಇದೆ ಅಧ್ಯಕ್ಷರೇ, ಅಲ್ಲಿಂದಾನೇ ಬಂದಿದೆಯಲ್ಲ.
ವಿಜೇಂದ್ರ ಅವರು ಮಾತಾಡ್ತಿದ್ದಾರೆ, ಅವ್ರಿಗೆ ಸುಮ್ಮನೆ ಕುತ್ಕೊಂಡ್ ಹೇಳ್ರಿ.
ಉತ್ಸಾಹ ಇದೆ. The beauty of Indian democracy is presented here. ಅದ್ರಲ್ಲಿ ವಾದ ವಿವಾದಗಳೆಲ್ಲ ಸ್ವಾಭಾವಿಕ.
Magna Carta ಇಂದಾನೇ ಬಂದಿರೋದು ಅಧ್ಯಕ್ಷರೇ ಎಲ್ಲಾನು.
ಆದ ಕಾರಣ ಸ್ವ- ನಿಮ್ಮ ಪರವಾಗಿ ಸ್ವಾಗತಿಸ್ತೇನೆ.
ಅವ್ರು ಮಾತಾಡ್ತಾ
ಆಯ್ತಪ್ಪ, ಒಂದ್ ಸೆಕೆಂಡ್, ನಾನು ಸ್ವಾಗತಿಸ್ತೇನೆ ಅವರನ್ನು. Mister Chandru Iyer, British Deputy High Commissioner to Karnataka. Mister James Godber, Deputy Head of the Mission, British Deputy High Commission, Bengaluru. Mister Supriya Chawla, Head Chevening India Scholarships, British High Commission, and Mister Manjunath Case, the Political Economic Advisor, British Deputy High Commission, Bangalore, are witnessing the proceedings of this august House from the distinguished visitors gallery. On behalf of the members and the people of Karnataka, I heartily welcome you all. Thank you. Okay.
ಅಧ್ಯಕ್ಷರೇ, ಹೇಳ್ಬೋದು ಸರ್, ಒಂದ್ ನಿಮಿಷ ಅಷ್ಟೇ,
ಹೌದು,
ಕರ್ನಾಟಕದ ಬಗ್ಗೆ ಬೆಳೆದ ಅಲ್ಲಿ ಫಸ್ಟ್
ಓಕೆ, ಆಯ್ತು,
ಒಂದ್ ನಿಮಿಷ ಸರ್. ಈಗ ನಮ್ಮ ಹೆಸರು ಉಲ್ಲೇಖ ಸರ್, ಬೇಜವಾಬ್ದಾರಿ ಅಂತ ಹೇಳಿದ್ದಾರೆ.
ಆಯ್ತು. ಅಂದ್ರೆ ಇದೆ ಇವತ್ತು ನಾನು you are in the government, ನಮಗೆಲ್ಲ ಗೊತ್ತಾಯ್ತು.
Can I at least, ಇಲ್ಲ ಸರ್, ಒಂದೇ ಒಂದ್ not more than a minute sir, not more than a minute.
ನಾವು ಅರ್ಥ ಮಾಡಿಕೊಂಡು ಚರ್ಚೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಇಲ್ಲ, ಆಗಲ್ಲ ಸರ್.
ಈಗ ನೀವು ಮಾತಾಡಾಗ ಇನ್ನೊಂದು ಹೆಸರು ಹೇಳ್ತೀರಿ, ಅವ್ರು ಇನ್ನೊಂದು ಮಾತಾಡ್ತಾರೆ, ಅವರೊಂದು ಹೆಸರು ಹೇಳ್ತಾರೆ, ನೀವೊಂದು ಹೆಸರು.
ಈಗ ನನ್ನ ಹೆಸರು ಯಾಕೆ ಮಾತಾಡಿದ್ದಾರೆ? ಅವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಲ್ಲ ಇಲ್ಲ ಇಲ್ಲ.
ಇದೇ you have to
ಈಗ sir, ಇಲ್ಲ, ಆಗಲ್ಲ.
ಆಯ್ತು,
ಅವರೇ ಹೇಳ್ತಾ ಇದ್ದಾರೆ. ಅಂದ್ರೆ ಗೌರ್ಮೆಂಟ್ is lying ಅಂತನಾ?
ಆ ಮೈಲ್ಡ್ ಅಂತಲ್ಲ, ಸುಳ್ಳು ನೀವು ನಾವು you should understand, ನಾವು ಅರ್ಥ ಮಾಡಿ ನಮ್ಮ ಈಗೋ ಪ್ರಾಬ್ಲಮ್, ನಮ್ಮ ಸದಸ್ಯ
ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತನಾ? ಅದು ಸುಮ್ಮನೆ ಬಿಟ್ಬಿಡೋದ? ಅಧ್ಯಕ್ಷರೇ ನೋಡಿ, ಪತ್ರಿಕೆನಲ್ಲಿ ಬಂದು ಬಂದಿದ್ದು ಇಲ್ಲ, not ಈಗ ಸರ್, the right ಎಲ್ಲ
ನಾವು ಚರ್ಚೆ ಮಾಡೋದಕ್ಕೆ ಅವಕಾಶ, ಉತ್ತರ ಕರ್ನಾಟಕದ ಚರ್ಚೆಗೆ ತಾವೆಲ್ಲ ಸಹಕಾರ ಕೊಡ್ಬೇಕು.
ಅಂದ್ರೆ ನಮ್ಮ ಹೆಸರು ಹೇಳ್ಬಿಟ್ಟು ಏನಾದ್ರು ಮಾಡ್ಬೋದಾ? ಐದು ಕೋಟಿ ಕೊಟ್ಟಿದ್ದಾರೆ.
ಈಗ ಅವರಿಗೆ ನೀವೊಂದು ಮಾತಾಡ್ತೀರಿ, ಅವರೊಂದು ಕ್ಲಾರಿಫಿಕೇಶನ್, ಅವರೊಂದು ಮಾತಾಡುದು, ನೀವೊಂದು ಕ್ಲಾರಿಫಿಕೇಶನ್, ನೀವೇ ಮಾತಾಡ್ಬೇಕು, ನೀವೇ ಮಾತಾಡುದು.
ಇಲ್ಲ ಅಧ್ಯಕ್ಷರೇ, ಆಗಲ್ಲ. ಅವ್ರಿಗೆ ಅವಕಾಶ ಅಧ್ಯಕ್ಷರೇ, ನಾವು ಯಾವುದೇ ನಾನ್ ಅಲಿಗೇಷನ್ ಮಾಡಿಲ್ಲ.
ಆಯ್ತು, ಮತ್ತೆ ಮಾತಾಡುವ ಅದನ್ನು
ಪತ್ರಿಕೆಯಲ್ಲಿ ಬಹಳ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ.
ಅದು ಮೊನ್ನೆ ತಾವೆಲ್ಲ ಹೇಳಿದಿರಲ್ಲ, ಹೇಳಿದಿರಲ್ಲ.
ಭ್ರಷ್ಟಾಚಾರ ತನಿಖೆ ಬಿಡುವಂತೆ ಬಿಜೆಪಿಯಿಂದ ಕೋಟಿಗಟ್ಟಲೆ ಅನ್ವರ್
ಸರ್, ಮಾತಾಡಿದ್ರೆ ಅವಕಾಶ ಕೊಡಿ.
ಅನ್ವರ್
ಮಾತಾಡಕ್ಕಾಗೋದಿಲ್ಲ.
ಜೆ ಪಿ ನಡ್ಡಾ ಬರ್ದಿದ್ದಾರೆ, ಅಮಿತ್ ಶಾ ಅವ್ರಿಗೆ ಬರ್ದಿದ್ದಾರೆ, ಆರ್
ಅಲ್ಲೇ ಆಗ್ಲೇ
ಆಯ್ತು,
ಎಸ್ ಎಸ್ ನ ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಅದೆಲ್ಲ ಓಕೆ, ಆಯ್ತಲ್ಲ, ಕೂತ್ಕೊಳ್ಳಿ.
ಅವಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಪ್ರೈಮ್ ಮಿನಿಸ್ಟರ್ ಬರ್ದಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು?
ಈಗ
ಈಗೆಲ್ಲ ನಾವೇ ಇರ್ಬೇಕು ಅಂದ್ರೆ ಹಗರಣದಲ್ಲಿ ಇವ್ರು ಹೋಗಿ ಯಾಕೆ ಆಫರ್ ಮಾಡಿದ್ರು?
ಈಗ
ಆದ್ರೆ ನಾವ್ ಆಫರ್ ನಾವ್ ಹೇಳ್ತಾ ಇಲ್ಲ. ಅನ್ವರ್ ಮಾಣಿಪ್ಪಾಡಿ ಯಾರು?
ನೋಡಿ, ಇಲ್ಲೂ ಪತ್ರಿಕೆ ಬಂದಿದೆ.
Minority commission chairperson appointed by B J P, B J P B J P
ಆಯ್ತು. Shailendra, ಉತ್ತರ ಕರ್ನಾಟಕ ಚರ್ಚೆ, ಶೈಲೇಂದ್ರ ನೆಕ್ಸ್ಟ್ Chennareddy Patil, ಶೈಲೇಂದ್ರ ಬೆಲ್ದಾಳೆ
party. ಇದು ಇರೋದು. ಇದು ನಾವೇನ್ ಪಬ್ಲಿಕ್ ಡೊಮೈನ್ ನಲ್ಲಿ ಇರೋದು ಹೇಳ್ಬಾರ್ದು ಅಂತ ಇಲ್ಲ.
ಉತ್ತರ ಕನ್ನಡ ಚರ್ಚೆ ಪ್ರಾರಂಭ ಮಾಡಿ.
ನಾನು ಅಲೆಜ್ ಮಾಡಿಲ್ಲ ಸ್ವಾಮಿ.
ಚರ್ಚೆ ಪ್ರಾರಂಭ.
ಬಿಜೆಪಿ
ನಾವು
ಮೈನಾರಿಟಿ ಕಮಿಷನ್ ಅಲೆಜ್ ಮಾಡಿರೋದು ಅದೇ ಕೇಳಿ
ಯಾರ್ಯಾರಿದ್ದಾರೆ ನೋಡಿ.
ಶೈಲೇಂದ್ರ, ಉತ್ತರ ಕನ್ನಡ ಚರ್ಚೆ ಮಾಡಿ, ತಾವೆಲ್ಲ ಕೂಡ ಸಹಕರಿಸಿ.
ಅವರಿಗೆ ಸರ್.
ಅಧ್ಯಕ್ಷರೇ, ಕೆ ಎನ್ ಎಕ್ಸ್ ಎಂಡಿಗೆ ಐದು ಕೋಟಿ ಕೊಟ್ಟಿದ್ದಾರೆ, ಪೇಪರ್ದಲ್ಲಿ ಬಂತು. ಅದ್ರದ್ದು ಚರ್ಚೆ ಆಗಲಿ. ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆಗೆ
ಈಗ ಉತ್ತರ ಕರ್ನಾಟಕದಲ್ಲಿ
ಎಲ್ಲ ಸಮಾಧಾನ ಆಯ್ತು.
ಕೊಟ್ಟಿದ್ದಕ್ಕೆ
ಎಲ್ಲ ಎದ್ದು ನಿಂತು ಮಾತ್ರ ಆಗ್ತದ
ಮಾನ್ಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ
ನಿಮ್ಗೆಲ್ಲ ನೀವು ಪ್ರತಿಪಕ್ಷದ ನಾಯಕರು, ಹಿರಿಯ ಸದಸ್ಯರು, ಮಂತ್ರಿಗಳು, ನೀವೇ ಈ ರೀತಿ ಎಲ್ಲ ಚರ್ಚೆ ಮಾಡಿದ್ರೆ ಹಿಂದೆ ಕೂತ್ಕೊಂಡಂತ ಫಸ್ಟ್ ಟೈಮರ್ಸ್ ಏನ್ ಮಾಡ್ಬೇಕು?
ನಮ್ಮ ಪಕ್ಷದ ಮುಖಂಡರಿಗೆ ಕೂಡ.
ಮತ್ತೆ ನಾವ್ ಹೇಳ್ತೇವೆ ಫಸ್ಟ್ ಟೈಮರ್ಸ್ ಬರೋದಿಲ್ಲ, ಫಸ್ಟ್ ಟೈಮರ್ಸ್ ಬರೋದಿಲ್ಲ. ಅವ್ರು ಬಂದ್ರೆ ಅವಾಗ ಅವಕಾಶ ಮಾಡಿಕೊಟ್ರಲ್ಲ.
ಸರ್, ಮಾನ್ಯ ಅಧ್ಯಕ್ಷರೇ, ಕೂತ್ಕೊಳ್ಳಿಕ್ಕೆ
ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ನೇರವಾಗಿ ಕಾಂಗ್ರೆಸ್ ಹೆಸರು ಯಾಕೆ ಹೇಳಿಲ್ಲ, ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು?
Will go forward. ಆಯ್ತು, ಅದನ್ನು ಬಿಟ್ಟು ಬಿಡುವ, ನಾವು ಮುಂದೆ ಹೋಗುವ. ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ ಆಗುದಿಲ್ಲ.
It is not my allegation. Priyanka Kharge, sorry, this is not my allegation.
ಶೈಲೇಂದ್ರ ಮಾತಾಡಿ.
This is allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ.
ಗುರುಗುಂಟೆ
ಪಬ್ಲಿಕ್ ಡೊಮೇನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ will start.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
Start ಮಾಡಿ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ Karnataka ಬಗ್ಗೆ
ಸ್ಟಾರ್ಟ್ ಮಾಡಿ. ಸಿದ್ದು ಸಹೋದರ ಮಾತಾಡಿ.
ಉತ್ತರ Karnataka ಬಗ್ಗೆ ಮಾತಾಡಲಿಕ್ಕೆ
ಯಾಕೆ ನೀವು ಮಾತಾಡ? ಅವ್ರು ಕೇಳ್ತಾರೆ, ಅವರು
ನಾವು ನಿರ್ವಹಣೆ ಆಗ್ತೀವಿ, ಕೇಳಕ್ ಪುರ್ಸೊತ್ತಿಲ್ಲ ನಮ್ಗೆ.
ಅವ್ರೇನು ಅಧ್ಯಕ್ಷರೇ, ಪ್ರಿಯಾಂಕ್ ಖರ್ಗೆ ಹೇಳಿ.
ಆಯ್ತು ಕೇಳ್ತಾರೆ,
ಕೇಳೋದು ಶಕ್ತಿ ಇಟ್ಕೋಬೇಕು.
ಕೇಳ್ತಾರೆ.
ಮಾತೇ ಕೇಳಲ್ಲ ಅವರು.
ಆಯ್ತು ಕೂತ್ಕೊಳ್ಳಿ ನೀವು,
ಪ್ರಿಯಾಂಕ್ ಖರ್ಗೆ ಅವರೇ, ಉತ್ತರ Karnataka ಬಗ್ಗೆ ಚರ್ಚೆ
ಮನ್ಸಿಗೆ ಬಂದಂಗ್
ಆಯ್ತು
ಇದೆ,
ಮಾತಾಡ್ತಾ ಇರ್ತಾರೆ,
ಕೂತ್ಕೊಳ್ಳಿ.
ದಯವಿಟ್ಟು ತಮ್ಮ ಆಸನ ಗ್ರಹಣ ಮಾಡಿ.
ಬಾಯಿಗೆ ಬಂದಂಗ್ ಹೇಳಿಕೆ ಕೊಡ್ತಾರೆ. ಇದೇನಿದು? ಓ ಓದಿದಿರಾ?
ಏನದು ಹಾಗಂತ ನೀವು ಪೇಪರ್
ಓದಿದಿರಾ? ಓದಿದಿರಾ?
ಎರಡು
ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ.
ಅಲ್ಲ,
ಏನ್ ಹೇಳ್ತಾ ಇದ್ದೀರಾ?
ನಾನು ನಾನು
ಮಾನ್ಯ ಅಧ್ಯಕ್ಷರೇ,
ಮಂತ್ರಿಗಳು ವಿರೋಧ
ನಾನು
ಪ್ರಿಯಾಂಕ್ ಖರ್ಗೆ ಕೂಡ ಉತ್ತರ Karnataka ವಿರೋಧ
ಪಕ್ಷದ
ಅರೆ ಮೋದಿ ಅವ್ರಿಗೆ ಬರ್ದಿದ್ದಾರೆ, ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಹೆಗಣ ಸತ್ಬಿದ್ದಿದೆ ನಮ್ಮ ಬಗ್ಗೆ ಮಾತಾಡ್ತಾರೆ ಅವರು.
ಅಶ್ವಥ್ ನಾರಾಯಣ್, ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವ್ರು ನಾನು ಕೇಳಿ ಕೇಳಿಲ್ಲ.
ನೀವು ಕೊಡ್ಬೇಕಾಗಿದ್ದಾರೆ.
ನೀವು ಇಲ್ಲಿ ಹೇಳಿಕೆ ಕೊಡೋದಲ್ಲ, ಹಸ್ತಾಂತರ ಮಾಡಿ.
ಅದು ಯಾವ ಮೋದಿ ಅವ್ರಿಗೆ ಪತ್ರ ಬಂದಾಗ ಬಚ್ಚಿಡ್ತಾ ಇದ್ರ ನೀವೆಲ್ಲ?
ನೀವು ಭ್ರಷ್ಟಾಚಾರ ನಿಮ್ಮ ಪಾಪದ ಕೂಡ ತುಂಬಿ ತುಳುಕಿದೆ. ಬರೀ ಭ್ರಷ್ಟಾಚಾರ.
ಸುಮ್ನೆ ಯಾಕೆ ಮತ್ತೆ
ನಮ್ಗೆ ವರ್ಷಿಡಿ ಮಾಡ್ಬೇಕಾಗುತ್ತೆ ಸಭಾಧ್ಯಕ್ಷರೇ, ವರ್ಷಿಡಿ ಮಾಡಬೇಕು.
ಈಗ ನಮ್ಮ ಊರಲ್ಲಿ ನಾನು ಯಾವಾಗಲೂ ಯಕ್ಷಗಾನ ನೋಡ್ತಾ ಇದ್ದೇನೆ.
ಮುನ್ನೂರ ಅರವತ್ತು
ಈಗ ಬೆಲ್ಗಾಂ ಬಂದು ನಿಮ್ಮ ಯಕ್ಷಗಾನ ನಾನು ಇಲ್ಲಿ ನೋಡುವಂತ
ಅವರು
ಸದನ ನಡಿಬೇಕಾದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಬೇಕಂದ್ರೆ
ಪರಿಸ್ಥಿತಿ ಆಗಿದೆ ನೋಡಿ. ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆಯಲ್ಲಿ ಮಾಡಬೇಡಿ, ನಿಮ್ಗೆಲ್ಲ ಗೊತ್ತಿದ್ದೆ, ತಿಳುವಳಿಕೆ ಇದ್ದವರು.
ಇಲ್ಲ ಅಧ್ಯಕ್ಷರೇ, ಅವ್ರು ಆರೋಪ ಮಾಡಿದ್ರೆ ಹೇಗಿಲ್ಲ.
ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಇಲ್ಲಿ ಚರ್ಚೆ ಮಾಡಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಅಧ್ಯಕ್ಷರೇ,
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಬೇಕಾ ಬೇಡವಾ ಹೇಳಿ. ನಿಮ್ಗೆ ಚರ್ಚೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ನಿಮ್ಮ ಇಷ್ಟ ಬಿಟ್ಟು ಬಿಡಿ, ನಮ್ಮ ಇಂಡಿವಿಜುವಲ್ ವಿಚಾರ ಬಿಟ್ಟು ಬಿಡಿ.
ಇಲ್ಲ ಅಧ್ಯಕ್ಷರೇ, ಅವ್ರು ಕ್ಲಾರಿಫಿಕೇಶನ್ ಬರ್ದಿದ್ದಾರೆ, ಕ್ಲಾರಿಫಿಕೇಶನ್
ಯಾವ ರೀತಿ
ಉತ್ತರ ಕನ್ನಡ ಚರ್ಚೆ ಆಗ್ಬೇಕಾ ಬೇಡವಾ?
ಆಯ್ತು ಅಧ್ಯಕ್ಷರೇ,
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಅಂತ ಹೇಳಿದ್ರಲ್ಲ, ಹೆಂಗೆ
ಉತ್ತರ ಕನ್ನಡ ಚರ್ಚೆ ಮಾಡಿ ನೀವು.
ನೋಡಿ,
ನೀವೇ ಚರ್ಚೆ ಮಾಡಿ ಏನ್ ಮಾಡ್ಬೇಕಾಗಾದ್ರೆ?
ಯಾವ ರೀತಿ
ಏನು ಕರ್ಮ
ಆಯ್ತು ಕೂತ್ಕೊಳ್ಳ, ಕೂತ್ಕೊಳ್ತಾರೆ.
ಅವ್ರ ನಡವಳಿಕೆ ಮಾಡಿ ತಪ್ಪು ಮಾಡಿ ತಪ್ಪು ಮಾಡ್ತಾನೆ ಇರ್ತಾರೆ ಅವರು.
ಪೇಪರ್ ಕಟ್ಟಿಂಗ್ ಹಿಡಿದು ಯಾರು ಚರ್ಚೆ ಮಾಡಬೇಡಿ. ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವರು ಸ್ಪಷ್ಟೀಕರಣ ಮಾಡ್ಬೇಕಾಗಿತ್ತು,
ನೀವೇ ಹೇಳ್ತಿರ್ತೀರ
ಇಲ್ಲ,
ಮಾಡಿದ್ದಾರೆ.
ಸಭಾಧ್ಯಕ್ಷರೇ,
ನಾನ್ ಅವ್ರು ಬಿಡ್ತಾರ?
ತಾವು ಈಗ ಬಿಡಿ, ಅಲ್ಲಿಗೆ ಬಿಟ್ಟು ಮುಂದುವರ್ಸಕ್ಕೆ ಹೇಳಿ. ಅವರು ತಾವು ಮುಂದೆ
ಆಗ ಅವ್ರು ಮಾತಾಡ ಇಲ್ಲೆದ್ದು ಮಾತಾಡ್ತಾರೆ, ಇಲ್ಲಿಗೆ ಅಲ್ಲೆದ್ದು ಮಾತಾಡ್ತಾರೆ.
ಅವ್ರು ಏನ್
ಆಧಾರಿತವಾಗಿ ಹೇಳಿಕೆ
ಯಾವ ಪೇಪರ್ ಕಟ್ಟಿಂಗ್ ಅಲ್ಲಿ ಹಿಡಿದು ಚರ್ಚೆ ಮಾಡಿ ಆಗ್ತದ?
ಹೇಳ್ಬೇಕಾಗಿತ್ತು ಹೇಳಿಲ್ಲ ಅವ್ರು ಕೇಳಿ
ಅಲ್ಲ, ನಾವು ಮಾತಾಡಿದಾಗ ನ್ಯೂಸ್ ಪೇಪರ್ ಮೇಲೆ ಆಧಾರಿತವಾಗಿ ನೀವು ಹೇಳಿಕೆ
ಪೇಪರ್ ಕಟ್ಟಿಂಗ್ ನಲ್ಲಿ ವಿಷಯ ಆಯ್ತು.
ಮುಂದೆ
ಕೊಡಂಗಿಲ್ಲ ಅಂತೀರಾ.
ಈ ಪೇಪರ್ ಕಟ್ಟಿಂಗ್ ಚರ್ಚೆ ಮಾಡ್ಲಿ.
ಇಲ್ಲಿ ರಾಜವರು ಇವರು ನ್ಯೂಸ್ ಪೇಪರ್
ಮುಂದಿನ ಕಾರ್ಯಕಲಾಪ ತಗೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆಧಾರಿತ ಹೇಳಿಕೆ ಕೊಡ್ತಾರೆ,
ಈಗ ಈಗ ನೀವು ನೀವು ಗಲಾಟೆ ಮಾಡಿ ನನ್ನನ್ನು ಪ್ರಶ್ನೆ ಕೇಳುದಾ?
ನೀವು ನಮಗ್ ಕೊಡಲ್ಲ.
ಈಗ ಕ್ಷಮೆ ಕೇಳ್ಕೊಳ್ತೀವಿ ಅವ್ರನ್ನ.
ನೀವು ಯಾಕೆ ಅವಕಾಶ ಮಾಡಿ? ನಾನು ಹೇಳಿದ್ರೆ ಕೇಳ್ತೀರಾ? ನಾನು ಹೇಳಿದಾಗ ನೀವು ಇಬ್ಬರು ಕೂಡ ಕೇಳುದಿಲ್ಲ. ಕಡೆ ಕೇಳಿದ್ದು ನೀವ್ ಯಾಕೆ ಅವಕಾಶ ಮಾಡಿ ನನ್ನ ಹತ್ರ ಕೇಳುದು? ನೀವು ಕೂತ್ಕೊಳ್ಳಿ ಈಗ. ಆಯ್ತು, ನಾವು ಹೇಳ್ತೇವೆ, ನೀವು ಕೇಳಿ.
ನ್ಯೂಸ್ ಪೇಪರ್ ಆಧಾರಿತ ಅಲ್ಲ, ಅನ್ವರ್ ಮಾಣಿಪ್ಪಾಡಿಯವರ ಹೇಳಿಕೆ ಆಧಾರಿತ.
ಸಭಾಧ್ಯಕ್ಷ ಅವರು ಸಭಾಧ್ಯಕ್ಷ ಕ್ಷಮೆ ಕೇಳ್ಬಿಟ್ಟು ಉತ್ತರ ಕೊಡ್ಲಿ, ಅವರು ಕ್ಷಮೆ ಕೇಳಿ ಉತ್ತರ ಕೊಡ್ಲಿ,
ಆಯ್ತು,
ಪೇಪರ್ ನಲ್ಲಿ ಇರ್ಬೋದು, ಅಲ್ಲಿರ್ಬೋದು, ಇಲ್ಲಿರ್ಬೋದು.
ಕ್ಷಮೆ ಕೇಳಿ ಉತ್ತರ ಕೊಡ್ಲಿ.
ಒಂದು
ಸರ್, ಕೆ ಎಂ ಡಿ ಐದು ಕೋಟಿ ಕೊಟ್ಟಿದ್ದಾರೆ ಅಂತ ಪೇಪರ್ನಲ್ಲಿ
ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಅಲ್ಲಿಗೆ
ಮಾನ್ಯ ಅಧ್ಯಕ್ಷರೇ,
ಆ ಮುಗೀತೀಗ.
ಮುಗೀತು. ಮುಂದಕ್ಕೆ ಹೋಗೋಣ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಒಂದು ವಿನಂತಿ. ಉತ್ತರ ಕರ್ನಾಟಕದ ಚರ್ಚೆ ನಂತರ ಇದ್ರ ಬಗ್ಗೆ ನಾವು ಬರ್ತೇವೆ, ಅವರು ಬರ್ತೇವೆ, ಇಬ್ರು ಹೋಗಿ
ಆಯ್ತು, ಮುಂದುವರ್ಸಿ.
ಬೆಲ್ಲದವ್ರೆ
ಹೋಗಿ ಸಿಬಿಐ ಕೊಡೋಣ,
ಆಯ್ತು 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 ಆಯ್ತು.
ಬೆಲ್ಲದವ್ರೆ ಆಯ್ತು, ಎಲ್ಲ ಬುದ್ಧಿವಂತರೇ ಇಲ್ಲಿ ಇರುದು,
ಸಿಬಿಐ ಕೊಡೋಣ. ಅದಕ್ಕಿಂತ ಮೊದಲು ಕರ್ನಾಟಕದ
ಏ ಆಯ್ತಪ್ಪ,
ನಾನು ಏನ್ ಮಾಡ್ಲಿ ಮಾರ್ರೆ,
ಸಭೆಯಲ್ಲಿ ಚರ್ಚೆ ಆಗಲಿ.
ಏ ನಾಯಕರೇ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ.
ಬುದ್ಧಿವಂತರೇ. ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ಎಲ್ಲ ಬುದ್ಧಿವಂತರಿಗೆ ಹೇಳಿದ್ರು ನಾನು ಇಷ್ಟೇ, ಸ್ವಲ್ಪ ಬಿಟ್ಟುಕೊಂಡು ಸ್ವಲ್ಪ ನಾವು ಮುಂದೆ ಹೋಗುವ, ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಪ್ರಾರಂಭ ಮಾಡಿಸುವ. ಪ್ರಥಮವಾಗಿ ಬಹಳ ಆಸಕ್ತಿ ಸದಸ್ಯರು ಬಂದ ಅವರ ಮಾತುಗಳನ್ನು ಕೇಳುವ. ಶೈಲೇಂದ್ರ ಬಿಲ್ದಾರ್ ಫ್ರಮ್ ಬೀದರ್ ಫಸ್ಟ್ ಮಾತಾಡಿ. ನೆಕ್ಸ್ಟ್ ಚಂದ್ರ ನಮ್ಮ ಚೆನ್ನವಿ ಪಾಟೀಲ್.
ಮಾನ್ಯ ಅಧ್ಯಕ್ಷರೇ,
ನೆಕ್ಸ್ಟ್ ಒನ್ ಬೈ ಒನ್ ಕೊಡ್ತೇನೆ ನಾನು, ಕೊಡ್ತೇನೆ, ಎಲ್ಲರಿಗೂ ಅವಕಾಶ ಕೊಡ್ತೇನೆ. ರಾತ್ರಿ ಹನ್ನೆರಡು ಗಂಟೆ ತನಕ ಕೂತ್ಕೊಳ್ಳಿ ಸರ್.
ಕರ್ನಾಟಕದ ತುಟ್ಟು ತುದಿ ಬೀದರ್ ಜಿಲ್ಲೆಯಲ್ಲಿಂದ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಮಾತಾಡ್ಲಿಕ್ಕೆ ತಾವು ಕೊಟ್ಟಿದ್ದಕ್ಕೆ ತಮಗೆ ಅನುವಾದ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಧನ್ಯವಾದ.
ನೆಕ್ಸ್ಟ್ Channareddy Patil, get ready. ಶೈಲೇಂದ್ರ ಆಯ್ತು, ಈಗ ಸ್ಟಾರ್ಟ್ ಮಾಡ್ತೀರಿ. ನೀವು ಅಗತ್ಯದ ವಿಚಾರವನ್ನು ಬಹಳ ಸ್ಪಷ್ಟತೆಯಿಂದ ಆದ್ರೂ ತಮ್ಮ ಕೊಟ್ಟಂತ ಸಮಯಾವಕಾಶದಲ್ಲಿ ಮುಗಿಸಿ. ಇನ್ನು ಇಂಪಾರ್ಟೆಂಟ್ ವಿಚಾರ ಲಾಸ್ಟಿಗೆ ನಿಮ್ಮ ಮನಸ್ಸಲ್ಲಿ ಇಟ್ಟರೆ ಮತ್ತೆ ಅವಕಾಶ ಸಿಗುದಿಲ್ಲ. So direct go to the point, ಮತ್ತೆ ಬಹಳ ಸ್ಪಷ್ಟವಾಗಿ ಜೋರಾಗಿ ಮಾತಾಡಿ.
ಆಯ್ತು. ಮಾನ್ಯ ಅಧ್ಯಕ್ಷರೇ, ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಪೂರ್ಣ ನಿರ್ಲಕ್ಷಿಸಿದೆ.
ಗುಡ್.
ಯಾಕಂದ್ರೆ ಕಳೆದ ಒಂದೂವರೆ ವರ್ಷದಿಂದ ಈ ಭಾಗದ ನೀರಾವರಿ ಸೇರಿದಂತೆ ಪ್ರಮುಖ ಯೋಜನೆಗಳು ಅನುದಾನದ ಕೊರತೆ ಸಾಗುತ್ತದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಹಣವನ್ನು ಬಿಟ್ಟರೆ ಬೇರೆ ಯಾವುದೇ ಹಣವನ್ನು ಬೀದರ್ ಜಿಲ್ಲೆಗಾಗಲಿ ಕಲ್ಯಾಣ ಕರ್ನಾಟಕದ ಎಲ್ಲಾ ಕ್ಷೇತ್ರ ಅಭಿವೃದ್ಧಿಗೆ ನಯಾ ಪೈಸಾ ಕೂಡ ಕೊಡ್ತಾ ಇಲ್ಲ. ಕೆಕೆಆರ್ಡಿಬಿ ಅನುದಾನದಲ್ಲಿ ಸರ್ಕಾರ ಅನುದಾನ ನಮ್ಮ ಪಾಲಿಗೆ ಶೂನ್ಯ ಇದೆ. ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಂಜುಂಡಪ್ಪ ವರದಿ ಎರಡ್ ಸಾವಿರ ಎರಡು ನಾಲ್ಕರಲ್ಲಿ ಅನುಷ್ಠಾನಕ್ಕೆ ಬಂದಿತ್ತು. ಎರಡ್ ಸಾವಿರ ಎಂಟರಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ಬೀದರ್ ತಾಲೂಕಾದಲ್ಲಿ ಎರಡು ಕ್ಷೇತ್ರ ಆಯ್ತು, ಬೀದರ್ ದಕ್ಷಿಣ ಹಾಗೂ ಬೀದರ್ ಉತ್ತರ ಅಂತ. ಹುಮನಾಬಾದ್ದಲ್ಲಿ ಚಿಟಗುಪ್ಪ ತಾಲೂಕ ಕೂಡ ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಬಂತು. ಜಿಲ್ಲೆ ತಗೊಂಡ್ರೆ ಬೀದರ್ ಹುಮನಾಬಾದ್ ಆಗ್ಲಿ, ಬಸವ ಕಲ್ಯಾಣ ಆಗ್ಲಿ, ಬಾಲ್ಕಿ ಆಗ್ಲಿ, ಔರಾದ್ ಆಗ್ಲಿ, ಬೀದರ್ ಆಗ್ಲಿ, ಎಲ್ಲ ಕಡೆ ನಗರಸಭೆ, ಪಟ್ಟಣ ಪಂಚಾಯತ, ಪುರಸಭೆ ಇದೆ. ನಮ್ಮ ಕ್ಷೇತ್ರದಲ್ಲಿ ಟೋಟಲಿ ಕಂ ಸಂಪೂರ್ಣ ಗ್ರಾಮೀಣ ಪ್ರದೇಶ ಮೂವತ್ತಾರು ಗ್ರಾಮ ಪಂಚಾಯತ್ಗಳು ಒಳಗೊಂಡಿದೆ. ಅದಕ್ಕೆ ಕೆಕೆಆರ್ಡಿ ಅನುದಾನ ಓನ್ಲಿ ಇಪ್ಪತ್ತಾರು ಕೋಟಿ ಅಷ್ಟೇ ಬರ್ತಾ ಇದೆ. ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತು ಅರವತ್ತೈದು ಕೋಟಿ ಬರ್ಲಿ, ಸಂತೋಷ ಇದೆ ನನಗೆ. ಬಟ್ ಎಲ್ಲರ ಜೊತೆ ಕೂಡ ನನ್ನ ವಿಧಾನಸಭಾ ಕ್ಷೇತ್ರ ಕೂಡ ನ್ಯಾಯ ಒದಗಿಸ್ಬೇಕು. ಕಳೆದ ಡಿಸೆಂಬರ್
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.